ಈ 2025ರಲ್ಲಿ ಮೇಷರಾಶಿಯ ಭವಿಷ್ಯ ಯಾವ ರೀತಿಯಿಂದ ಇದೆ ಬನ್ನಿ ತಿಳಿದುಕೊಳ್ಳೋಣ. ಈ 2025ರಲ್ಲಿ ಮೇಷರಾಶಿಯು ಅಂದುಕೊಂಡ ಪ್ರತಿಯೊಂದು ಕಾರ್ಯಗಳು ಸಹ ನೆರವೇರ್ತಾ ಹೋಗುತ್ತೆ. ಸಂತಾನ ಭಾಗ್ಯಗಳು ಉಂಟಾಗ್ತಾ ಹೋಗುತ್ತೆ. ಗೃಹ ನಿರ್ಮಾಣ ಕಾರ್ಯ ಯಶಸ್ವಿಯಾಗುತ್ತೆ. ವಿದೇಶ ಪ್ರಯಾಣ, ಉದ್ಯೋಗದಲ್ಲಿ ಬಡ್ತಿ, ನೂತನ ಗೃಹ ಪ್ರವೇಶಗಳು ಮತ್ತು ಸ್ಥಳ ಬದಲಾವಣೆ ಆಯ್ತಂದರೆ ಇನ್ನು ಮೇ ತಿಂಗಳ ನಂತರ ತುಂಬ ಎಚ್ಚರಿಕೆಯಿಂದ ಇರುವುದು ಒಳಿತು ಮೇಷರಾಶಿಯವರು. ಆದಷ್ಟು ಹಣಕಾಸಿನ ವ್ಯವಹಾರಗಳಿರಲಿ, ಆರೋಗ್ಯದ ತೊಂದರೆಗಳಿರಲಿ ಮತ್ತು ತಮ್ಮ ಮಾತಿನ ಮೇಲೆ ನಿಗಾವನ್ನು ವಹಿಸುವುದು ತುಂಬ ಸೂಕ್ತ. ಆದಷ್ಟು ಮೇಷರಾಶಿಯವರು ಮೇ ನಂತರ ತುಂಬ ಎಚ್ಚರಿಕೆಯನ್ನು ಇರುವುದು ಒಳಿತು. ಗುರುಗಳ ಸಲಹೆ ಮತ್ತು ಮಾರ್ಗದರ್ಶನವನ್ನು ಪಡೆದರೆ ಮುಂಬರುವ ತೊಂದರೆಗಳಿಂದ ಪಾರಾಗಬಹುದು. ಜೂನ್ ನಂತರ ಇನ್ನು ಪ್ರೇಮಿಗಳಲ್ಲಿ ಪ್ರೇಮ ವಿವಾಹದಲ್ಲಿ ಕಲಹಗಳು ಉಂಟಾಗ್ತಾ ಹೋಗುತ್ತೆ ಮತ್ತು ಆರೋಗ್ಯದ ಕಡೆಯೂ ಸಹ ಹೆಚ್ಚಿನ ಒಲುಮೆಯನ್ನು ಕೊಡುವುದು ಸೂಕ್ತ. ಆಗಸ್ಟ್ ನಂತರ ಸಾಲಬಾಧೆಗಳು ಹೆಚ್ಚಾಗಬಹುದು ಮತ್ತು ಅಣ್ಣ ತಮ್ಮಂದಿರ ನಡುವೆ ಕಲಹಗಳು ಸಹ ಉಂಟಾಗುವುದು. ಆದಷ್ಟು ಈ ಮೇಷರಾಶಿಯವರು ಎಚ್ಚರಿಕೆಯನ್ನು ವಹಿಸುವುದು ಸೂಕ್ತ. ಏಕೆಂದರೆ ಜನವರಿಯಿಂದ ಮೇವರೆಗೂ ಉತ್ತಮವಾದ ಲಾಭಾದಿಗಳನ್ನು ಮೇಷರಾಶಿಯವರು ಪಡೆದರೆ ಇನ್ನು ಮೇ ನಂತರ ಕೊಂಚ ಎಚ್ಚರಿಕೆಯಿಂದ ಗುರುಗಳ ಮಾರ್ಗದರ್ಶನವನ್ನು ತೆಗೆದುಕೊಂಡು ನಡೆದರೆ ಮುಂಬರುವ ಅಪಾಯಗಳಿಂದ ಅವರು ಖಂಡಿತ ಪಾರಾಗಬಹುದು. ಇದಕ್ಕೆ ಪರಿಹಾರ ಇಷ್ಟಕಾಮೇಶ್ವರಿ ದೇವಿಗೆ ಪ್ರತಿ ಮಂಗಳವಾರ ಬೆಲ್ಲದ ಆರತಿಯನ್ನು ಮಾಡಿ. ಸದಾ ನಿಮ್ಮ ಬಳಿಯಲ್ಲಿ ಹಳದಿ ವಸ್ತ್ರವನ್ನು ಇಟ್ಟುಕೊಳ್ಳುವುದರಿಂದ ಮುಂಬರುವ ಅಪಾಯಗಳಿಂದ ನೀವು ಪಾರಾಗಬಹುದು. ಮೇಷರಾಶಿಯವರಿಗೆ ಶುಭವನ್ನು ನೀಡಲಿ.